ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ದಿನಾಂಕ 12/5/2025ರಂದು ಭಗವಾನ್ ಬುದ್ಧರ 2570ನೇಯ ಜಯಂತಿಯ ಕಾರ್ಯಕ್ರಮವು ಕಲಾಭವನದ ಆವರಣದಲ್ಲಿರುವ ಸಾಮ್ರಾಟ್ ಅಶೋಕ್ ಸ್ತಂಭದ ಹತ್ತಿರ ಬುದ್ಧರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡುವುದರ ಮೂಲಕ ಬೆಳಗ್ಗೆ 9 ಗಂಟೆಯಿಂದ ಬುದ್ಧ ನಡಿಗೆ ಮೆರವಣಿಗೆಯು ಪ್ರಾರಂಭವಾಗುವುದು. ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಬೆಳಗ್ಗೆ 10.30 ಗಂಟೆಗೆ ಆಲೂರು ವೆಂಕಟರಾವ್ ಸಭಾಭವನಕ್ಕೆ ಆಗಮಿಸಿದ ನಂತರ ಮಾನ್ಯ ಧಾರವಾಡ ಜಿಲ್ಲಾಡಳಿತ ಹಾಗೂ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯಿಂದ ವೇದಿಕೆ ಕಾರ್ಯಕ್ರಮ ಜರುಗುವುದು. ವೇದಿಕೆ ಕಾರ್ಯಕ್ರಮದ ನಂತರ ಮಧ್ಯಾಹ್ನ 1.30ಕ್ಕೆ ಭೋಜನ ವ್ಯವಸ್ಥೆ ಇರುತ್ತದೆ. ಭೋಜನದ ನಂತರ 3 ಗಂಟೆಗೆ ಕಲಾಭವನದ ಆವರಣದಲ್ಲಿರುವ ಸಾಮ್ರಾಟ್ ಅಶೋಕ್ ಸ್ತಂಭದ ಹತ್ತಿರ ಡಾಕ್ಟರ್ ಅನಿಲ್ ಮೇತ್ರಿಯವರ ಅನುರಾಗ ಕಲಾ ಬಳಗದಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಸಂಜೆ 5 ಗಂಟೆಯಿಂದ 6 ಗಂಟೆವರೆಗೆ ಧಮ್ಮದೀಪ ಕಾರ್ಯಕ್ರಮ ಜರುಗುವುದು ಎಂದು ಬಜ್ಜೋ ರವಿತಿ ಪಾಲಿ ವಿಜ್ಞಾನಿ ಮನಿಯೋ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಬಸವರಾಜ್ ಮೇಸ್ತ್ರಿ, ಶಿವಾನಂದ್ ಅಮರ್ಶೆಟ್ಟಿ, ವಿಲಾಸ್ ಶೇರ್ಖಾನ್ ಹಾಗೂ ಪ್ರವೀಣ್ ಜೀವನ್ನವರ್ ಮುಂತಾದವರು ಉಪಸ್ಥಿತರಿದ್ದರು.
ಜಗತ್ತಿಗೆ ಶಾಂತಿಯ ಸಂದೇಶವನ್ನ ಸಾರಿದಂತ ಭಗವಾನ್ ಬುದ್ಧರ ಜಯಂತಿಯನ್ನ ಬರುವ ದಿನಾಂಕ 12/5/2025ರಂದು ಸೋಮವಾರದಂದು ಜಯಂತಿಯನ್ನು ಅದ್ದೂರಿಯಾಗಿ ಏರ್ಪಡಿಸ್ತಾ ಇರುವಂತಹ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ನಾನು ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸ್ತೀನಿ. ಈ ಸಂದರ್ಭದಲ್ಲಿ ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕುಗಳಲ್ಲಿ ಕೂಡ ಭಗವಾನ್ ಬುದ್ಧರ ಜಯಂತಿಯನ್ನ ಆಚರಣೆ ಮಾಡುವ ಒಂದು ಹುಮ್ಮಸ್ಸು ಎಲ್ಲರಿಗೂ ಬುದ್ಧ ಅನುಯಾಯಿಗಳಿಗೆ ಸಂತೋಷದಿಂದ ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತಿನ ದಿವಸ ನಾನು ಕೂಡ ಇವತ್ತಿನ ದಿವಸ ಒಬ್ಬ ಬುದ್ಧ ಅನುಯಾಯಿಯಾಗಿ ಧಾರವಾಡದ ಸಮಸ್ತ ಬುದ್ಧ ಭೀಮ ಅನುಯಾಯಿಗಳೊಂದಿಗೆ ಭಗವಾನ್ ಬುದ್ಧರ ಜಯಂತಿಯಲ್ಲಿ ಪಾಲ್ಗೊಳ್ಳುತ್ತಿದ್ದೇನೆ. ದಿನಾಂಕ 12ರಂದು ಜರುಗುವ ಈ ಕಾರ್ಯಕ್ರಮದಲ್ಲಿ ಬೆಳಗ್ಗೆ 9 ಗಂಟೆಗೆ ಧಾರವಾಡದ ಕಲಾಭವನದ ಆವರಣದಲ್ಲಿರುವಂತಹ ಸಾಮ್ರಾಟ್ ಅಶೋಕ ಸ್ತಂಭದಕ್ಕೆ ಅಲಂಕಾರವನ್ನ, ವೇದಿಕೆ ಅಲಂಕಾರವನ್ನ ಮಾಡಿ ಅಲ್ಲಿ ಇರುವಂತಹ ಭಗವಾನ್ ಬುದ್ಧರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡೋದ್ರ ಮೂಲಕ ಮೆರವಣಿಗೆ, ಭವ್ಯವಾದ ಮೆರವಣಿಗೆ ಕೂಡ ಸಾಗಲಿದೆ. ಆ ಮೆರವಣಿಗೆ ನಂತರ ಇಡೀ ನಮ್ಮ ಧಾರವಾಡದ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸುತ್ತಾ ಕೊನೆಗೆ ಕರ್ನಾಟಕ ಕುಲಪುರೋಹಿತ ಆಲೂರು ವೆಂಕಟರಾವ್ ಸಭಾಭವನಕ್ಕೆ ಸೇರ್ಪಡೆಯಾಗಿ ಬಂದು ಅಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನೇತೃತ್ವದಲ್ಲಿ ಜಿಲ್ಲಾಡಳಿತದ ಕಾರ್ಯಕ್ರಮವೂ ಕೂಡ ಜರುಗುವುದು. ಅಲ್ಲಿ ಕೂಡ ನಾವೆಲ್ಲ ಬುದ್ಧ ಭೀಮ ಅನುಯಾಯಿಗಳು ಪಾಲ್ಗೊಳ್ಳುತ್ತಿದ್ದೇವೆ. ಅದರೊಂದಿಗೆ ನಂತರ ಆ ಸಭಾ ಕಾರ್ಯಕ್ರಮದ ನಂತರ ಸಂಜೆಗೆ ಮತ್ತೆ ಇಲ್ಲಿ ಕಲಾಭವನದ ಆವರಣದಲ್ಲಿರುವಂತಹ ಸಾಮ್ರಾಟ್ ಅಶೋಕ ಸ್ತಂಭದ ಹತ್ತಿರ ವೇದಿಕೆಯಲ್ಲಿ ಕೂಡ ಹಲವಾರು ಗಣ್ಯಮಾನ್ಯರು ಆಗಮಿಸಿ ತಮ್ಮ ತಮ್ಮ ಆ ವಿಷಯಗಳನ್ನ ಮಂಡನೆ ಮಾಡಲಿದ್ದಾರೆ ಮತ್ತು ಚರ್ಚೆ ಕೂಡ ಆಗಲಿದೆ. ಅದರ ಜೊತೆಗೆ ನಮ್ಮ ಖ್ಯಾತ ಕಲಾವಿದರಾದಂತಹ ಡಾಕ್ಟರ್ ಅನಿಲ್ ಮೇತ್ರಿ ಅವರ ಬಳಗ, ಅನುರಾಗ ಕಲಾ ಬಳಗದ ವತಿಯಿಂದ ಕೂಡ ಸಾಂಸ್ಕೃತಿಕ ಸಂಗೀತ ಕಾರ್ಯಕ್ರಮ ಕೂಡ ಜರುಗಲಿದ್ದು, ಎಲ್ಲರಿಗೂ ಮತ್ತೊಮ್ಮೆ ನಾನು ವಿನಂತಿ ಮಾಡ್ಕೊಳ್ತೀನಿ, ತಾವೆಲ್ಲ ಬನ್ನಿ, ಇಂತಹ ಮಹಾನ್ ಕಾರ್ಯಕ್ರಮದಲ್ಲಿ ನಾವು ನೀವು ಕೂಡ ಪಾಲ್ಗೊಳ್ಳೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಆ ಬುದ್ಧ ವಂದನೆಗಳನ್ನು ಸಲ್ಲಿಸ್ತೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಾನು ಸಿದ್ದರಾಮ ಹಿಪ್ಪರಗಿ, ಬುದ್ಧ ಅನುಯಾಯಿ, ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಕರ್ನಾಟಕ ಸರ್ಕಾರ ಪ್ರಪ್ರಥಮ ಬಾರಿಗೆ ಭಗವಾನ್ ಬುದ್ಧರ ಜಯಂತಿಯನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಡಿಯಲ್ಲಿ ಆಯೋಜನೆ ಮಾಡಿದೆ. ಈ ಸಂದರ್ಭದಲ್ಲಿ ಧಾರವಾಡದಲ್ಲಿಯೂ ಸಹಿತ ಬುದ್ಧ ಜಯಂತಿಯನ್ನ ಬೆಳಿಗ್ಗೆ ಕಡಪ ಮೈದಾನದಲ್ಲಿರುವಂತಹ ಅಶೋಕ ಸ್ತಂಭದಿಂದ ಮೆರವಣಿಗೆ ಪ್ರಾರಂಭ ಆಗ್ತದೆ. ಮೆರವಣಿಗೆಯು ಆರಂಭವಾಗಿ ಬಾಬಾ ಸಾಹೇಬ್ರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ನಂತರ ವಿವೇಕಾನಂದ ಸರ್ಕಲ್ದ ಸುತ್ತ ಬಳಸ್ಕೊಂಡು ಮುಂದೆ ಜುಬ್ಲಿ ಸರ್ಕಲ್ದಿಂದ ಹೋಗಿ ಕಾರ್ಯಕ್ರಮ ನಡೆಯುವಂತಹ ಸ್ಥಳ ಆಲೂರು ವೆಂಕಟ ಭವನದಲ್ಲಿ ಸೇರ್ಕೊಳ್ತದೆ. ಅಲ್ಲಿ ವೇದಿಕೆಯ ಕಾರ್ಯಕ್ರಮ ನಡೀತದೆ. ವೇದಿಕೆ ಕಾರ್ಯಕ್ರಮದಲ್ಲಿ ನಮ್ಮ ಇಬ್ಬರು ಪಾಲಿ ಗುರುಗಳು, ಅಂದ್ರೆ ಒಬ್ಬರು ಬಂತೇಜಿ, ಒಬ್ಬರು ಪಾಲಿ ಗುರುಗಳು, ಹುಬ್ಬಳ್ಳಿಯ ಪಾಲಿ ಗುರುಗಳಾದ ಪೂಜ್ಯ ಬಂತೆ ಧಮ್ಮವೀರವರು ಮತ್ತು ಧಾರವಾಡದ ಬುದ್ಧಿಸ್ಟ್ ಪಾಲಿ ಎಜುಕೇಶನ್ ಮತ್ತು ರಿಸರ್ಚ್ ಸಂಸ್ಥೆಯ ರಿಸರ್ಚ್ ಟ್ರಸ್ಟಿನ ಅಧ್ಯಕ್ಷರಾದಂತಹ ಪಬ್ಬಜ್ಜೋ ರವಿತಿ ಪಾಲಿ ವಿದ್ಯಾಮುನಿ ಅವರು ದಿವ್ಯ ಉಪಸ್ಥಿತಿಯನ್ನ, ದಿವ್ಯ ಸಾನ್ನಿಧ್ಯವನ್ನು ವಹಿಸ್ಕೊಳ್ತಾರೆ. ವಿಶೇಷ ಉಪನ್ಯಾಸವನ್ನು ಆಯುಷ್ಮತಿ ಡಾಕ್ಟರ್ ಪುಟ್ಟಮಣಿ ದೇವಿದಾಸ್ ಅವರು ನೀಡಲಿದ್ದಾರೆ. ಮತ್ತು ಉಳಿದಂತೆ ಸರ್ಕಾರಿ ಪ್ರೋಟೋಕಾಲ್ ಪ್ರಕಾರ ಎಲ್ಲರೂ ಸಹಿತ ಶಾಸಕರು, ಸಂಸದರು, ಮಂತ್ರಿಗಳು ಎಲ್ಲರೂ ಆಗಮಿಸ್ತಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಬುದ್ಧ ಅನುಯಾಯಿಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ವಿನಂತಿ ಮಾಡ್ಕೊಳ್ತೇನೆ. ಈ ವೇದಿಕೆ ಕಾರ್ಯಕ್ರಮ ಮುಗಿದ ನಂತರ ಕಡಪ ಮೈದಾನದಲ್ಲಿರುವಂತಹ ಅಶೋಕ ಸ್ತಂಭದ ಹತ್ತಿರ ಬುದ್ಧಿಸ್ಟ್ ಪಾಲಿ ಮತ್ತು ಶಿಕ್ಷಣ ಸಂಸ್ಥೆಯ ಆಯೋಜಿಸಿರುವಂತಹ ಈ ಬುದ್ಧ ಜಯಂತಿ ಕಾರ್ಯಕ್ರಮ ಕಂಟಿನ್ಯೂ ಆಗ್ತದೆ. ಅಲ್ಲಿ ಚಿಂತಕರಿಂದ ಹಲವಾರು ವಿಚಾರಗಳಿಂದ ಆದಂತಹ ಉಪನ್ಯಾಸ ಮತ್ತು ಈ ನಮ್ಮ ಸಂಗೀತ ಕಾರ್ಯಕ್ರಮವು ನಡೀತದೆ. ಕೊನೆಗೆ 5 ಗಂಟೆಯಿಂದ 6 ಗಂಟೆಗೆ ಪ್ರತಿ ತಿಂಗಳು ಆಚರಿಸುವಂತಹ ಧಮ್ಮದೀಪ ಕಾರ್ಯಕ್ರಮವು ಸಹಿತ ಆಯೋಜನೆಗೊಂಡಿದೆ. ಧಮ್ಮದೀಪ ಕಾರ್ಯಕ್ರಮದಲ್ಲಿ ಯಾವತ್ತು ಆಗಮಿಸುವಂತಹ ಉಪಾಸಕರು, ಧಮ್ಮ ಮತ್ತು ಭೀಮ ಅನುಯಾಯಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಂತ ಈ ಮಾಧ್ಯಮದ ಮೂಲಕ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಜೊತೆಗೆ ಈ ಸುದ್ದಿಯನ್ನ ಪ್ರಸಾರ ಮಾಡುವಂತ ಈ ಮಾಧ್ಯಮದವರಿಗೂ ಸಹಿತ ನಾನು ಸಹಿತ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ. Thank you.
Sir, ಈಗ ಬುದ್ಧ ಜಯಂತಿಗೋಸ್ಕರ ತಾವು ಕಾರ್ಯಕ್ರಮ ಯಾವ ತರ ಹಮ್ಮಿಕೊಂಡಿದ್ದೀರ ಅನ್ನೋ ಒಂದು ಸ್ವಲ್ಪ ತಿಳಿಸಿ ಸರ್.
ನಮೋ ಬುದ್ಧಾಯ, ನಮೋ ಬುದ್ಧಾಯ.
ಕ್ಯಾಮ್ರಾ.
ಎಲ್ಲರಿಗೂ ಮಂಗಳವಾಗಲಿ. ತಾರೀಕು 12/5 ಸೋಮವಾರ ಬೆಳಗ್ಗೆ ಬುದ್ಧ ಜಯಂತಿಯನ್ನ ಆಚರಿಸಲು ಹಮ್ಮಿಕೊಳ್ಳಲಾಗಿದೆ. ಹಾಗೆ ಕಾರ್ಪೊರೇಷನ್ ವತಿಯಿಂದ ಇಲ್ಲಿ ಕಡಪ ಮೈದಾನ ಇರ್ತಕ್ಕಂಥ ಅಶೋಕ ಸ್ತಂಭ ಬಳಿ ಇರ್ತಕ್ಕಂಥ ಇದು ಕಡಪ ಮೈದಾನ ಇರ್ತಕ್ಕಂಥ ಅಶೋಕ ಸ್ತಂಭದಲ್ಲಿ ಕೂಡ ನಾವು ಬುದ್ಧ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಸೊ ನಮ್ದು ಏನಪ್ಪ ಅಂದ್ರೆ ಇಲ್ಲಿಂದ ಮೆರವಣಿಗೆ ಹೋಗ್ತಾರೆ. ಬುದ್ಧ ಅಶೋಕ ಸ್ತೂಪಕ್ಕೆ ಪೂಜೆ ಸಲ್ಲಿಸಿ ಇಲ್ಲಿಂದ ಮೆರವಣಿಗೆ ಹೋಗ್ತೀವಿ. ಅದು ಅಂಬೇಡ್ಕರ್ ಮೂರ್ತಿಯವರಿಗೆ ಹಾರ ಹಾಕ್ತೀವಿ. ತದನಂತರ ನಾವು ವಿವೇಕಾನಂದ ವೃತ್ತ ಇದೆಯಲ್ವಾ, ಅಲ್ಲಿಂದ ಹಸಿ ಸೀದಾ ನಾವು ಆಲೂರು ವೆಂಕಟರಾಯರ ಭವನಕ್ಕೆ ಹೋಗ್ತೀವಿ. ಅಲ್ಲಿ ನಮ್ಮ ಗೌರ್ಮೆಂಟ್ ರೋಸ್ಟರ್ ಪ್ರಕಾರ ಅಲ್ಲಿ ಕಾರ್ಯಕ್ರಮ ಮುಗಿಯುತ್ತೆ.
ಸರ್, ಈಗ ಕಾರ್ಯಕ್ರಮಕ್ಕೆ ಯಾರ್ಯಾರ ಮುಖ್ಯ ಅತಿಥಿಗಳಿಗೆ ಬರ್ತಾ ಇದಾರೆ? ಉದ್ಘಾಟಕರು ಯಾರಂತ ಬರ್ತಾ ಇದಾರೆ?
ತೊಂಬತ್ತು ನಮ್ಮದು ಅವಾಗ ಅದಾವಲ್ಲ, ನಾವು ತಂಗಾಕಿಲ್ಲ.
ಆ ಕ್ಯಾಮ್ರಾ ನೋಡಿ.
ಉದ್ಘಾಟಕರಾಗಿ ಶ್ರೀ ಶ್ರೀ ಮಾನ್ಯ ಸಂತೋಷ್ ಲಾಡ್ ಅವರು ಬರ್ತಾರೆ. ಹಾಗೆ ವಿಶೇಷ ಅತಿಥಿಗಳಾಗಿ ಸಲೀಂ ಅಹ್ಮದ್, ಹಾಗೆ ವಿನಯ್ ಕುಲಕರ್ಣಿ ಅವರು, ಪ್ರಸಾದ್ ಅಬ್ಬಾಯ, ಯರಪ್ಪಗೌಡರು, ಹಾಗೂ GN ಯಾರು ಗಣೇಶ, ಹಾಗೆ ಖಾದ್ರಿ ಅವರು, ಹಾಗೆ ಮುಖ್ಯ ಅತಿಥಿಗಳಾಗಿ ಕೊಂಡ್ರೆಡ್ಡಿ ಸಂಕನೂರು, ಜಗದೀಶ್ ಪ್ರದೀಪ್ ಶೆಟ್ಟರ್, ತೆಂಗಿನಕಾಯಿ ಮಹೇಶ್ ಸಿಂಗ್ ತೆಂಗಿನಕಾಯಿ ಅವರು ಬರ್ತಾರೆ. ಇನ್ನಾದಿತರು ಉಪಸ್ಥಿತರಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ನಮ್ಮ ಬೌದ್ಧ ಧರ್ಮದ ಸನ್ಯಾಸಿಗಳಾದ ಬಂತೆ ಧಮ್ಮವೀರ ಅವರು, ಬುದ್ಧವಿಹಾರ ಹುಬ್ಬಳ್ಳಿ, ಹಾಗೆ ನಮ್ಮ ಧಾರವಾಡದಲ್ಲಿರ್ತಕ್ಕಂಥ ಪಾಲಿಗುರುಗಳು ಅಂದರೆ ನಾನು ಬುದ್ಧಿಸ್ಟ್ ಪಾಲಿ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರಾಗಿದ್ದು ಅಲ್ಲಿ ಇರ್ತೇನೆ. ಹಾಗೆ ಮುಂದೆ ವಿಶೇಷವಾದ ಉಪನ್ಯಾಸ ಇದೆ, ವಿಶೇಷ ಉಪನ್ಯಾಸ ಇದೆ. ಅವರ ಆಯುಷ್ಮತಿ ಯಾರು?
Puttamani Devidas,
Puttamani Devidas ಇವರು ಗುಲ್ಬರ್ಗದಿಂದ ಬರ್ತಾರೆ, ರಾಜ್ಯಾಧ್ಯಕ್ಷರಿದ್ದಾರೆ.
BSI ರಾಜ್ಯಾಧ್ಯಕ್ಷರು.
ಅವರು ಫ್ರಮ್ ಗುಲ್ಬರ್ಗದಿಂದ ಬರ್ತಾರೆ. ಇಷ್ಟು ಈ ಕಾರ್ಯಕ್ರಮ ಇದೆ. ತದನಂತರ ಕಾರ್ಯಕ್ರಮ ಏನಿದೆಪ್ಪ ಅಂದ್ರೆ ಸಂಗೀತ ಕಾರ್ಯಕ್ರಮ ಇದೆ. ಅದು ಮೈತ್ರಿ ಅನಿಲ್ ಹಾಗೂ ಅವರು ಮಾಡಿಕೊಳ್ಳಲಾಗಿದೆ. ವೇದಿಕೆ ಕಾರ್ಯಕ್ರಮ ಬರ್ತದೆ. ತದನಂತರ ಈ ರೀತಿ ಮಾಡಿ ಅಲ್ಲಿ 1:30ಗೆ ಕಾರ್ಯಕ್ರಮ ಮುಕ್ತಾಯ.
ಸಂಜೆ ಮುಂದೆ ಒಂದು ಹೇಳ್ರಿ ಅಲ್ಲಿ.
ಸಂಜೆ ಮುಂದೆ ಇಲ್ಲಿದೆ ಕಲಾಭವನ. ಇದು ನಾವು ಎದುರುಗಡೆ ಮಾಡಿಲ್ಲ. ಅದು ಬುದ್ಧಿಸ್ಟ್ ಪಾಲಿ ಎಜುಕೇಶನ್ ಟ್ರಸ್ಟ್ ವತಿಯಿಂದ ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಪಾಲಿಕೆ ವತಿ ಜೊತೆಗೂಡಿ ಕಡಪಾಮದಲ್ಲಿರ್ತಕ್ಕಂಥ ಅಶೋಕ ಸ್ತಂಭದಲ್ಲಿ ಪ್ರತಿ ವರ್ಷ ನಾವು ಬುದ್ಧ ಜಯಂತಿಯನ್ನು ಆಚರಿಸುತ್ತಾ ಬಂದಿದ್ದೇವೆ.
ಬುದ್ಧಿಸ್ಟ್ ಪಾಲಿ ಸೊಸೈಟಿ ಅದನ್ನು ಹೇಳ್ರಿ.
ಅದರಂತೆಯೇ ಈ ವರ್ಷವೂ ಕೂಡ ನಾವು 2570ನೇ ಬುದ್ಧ ಜಯಂತಿಯನ್ನು ಆಚರಣೆ ಮಾಡ್ತಿದ್ದೇವೆ. ಅಲ್ಲಿ ಕೂಡ ನಮಗೆ ಸಂಗೀತ ಕಾರ್ಯಕ್ರಮ ಇದೆ, ಬುದ್ಧನ ಬಗ್ಗೆ ಹಾಡುಗಳಿವೆ, ಹಾಗೆ ಪಾಲಿ ಚಾಟಿಂಗ್ ಇದೆ, ಹಾಗೆ ಧಮ್ಮ ದೀಪ ಹಿಡಿದು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇವೆ. ಸುಮಾರು ಇದು ಮಧ್ಯಾಹ್ನ 3ರಿಂದ 5 ಗಂಟೆವರೆಗೆ ಇರುತ್ತೆ. ಇಲ್ಲಿ ಕೂಡ ಅತಿಥಿಗಳು ಪಟ್ಟಿ ಮಾಡಿಲ್ಲ, ಆಮೇಲೆ ಮಾಡ್ತಾರೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಪಬ್ಬಜೋ ರವಿತಿ ಪಾಲಿ ವಿದ್ಯಾಮಣಿ.